Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗಲ್ಲಿ ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ರಿ, ಲಾಸ್ಟ್ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಲಕ್ಷ್ಮಿಗೆ ಹಾರವನ್ನು ಮಾಡಿ ಹಾಕಿದ್ದೆ, ಅಂದರೆ ಮಲ್ಲಿಗೆ ಹಾರವನ್ನು. ಆ ಮಲ್ಲಿಗೆ ಹಾರವನ್ನು ಯಾವ ರೀತಿ ಮಾಡಿದ್ರಿ ನಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊಳ್ಳಿ, ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ. ಹಾಗಾಗಿ ಹಬ್ಬಕ್ಕೆ ಇನ್ನೂ ಸುಮಾರು ದಿನ ಇರುವಾಗಲೇ ಮಲ್ಲಿಗೆ ದಿಂಡಿನ ಹಾರವನ್ನು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಕಳೆದ ನಾಲ್ಕೈದು ವರ್ಷಗಳಿಂದ ನಾನೇ ನನ್ನ ಕೈಯಾರ ಮಲ್ಲಿಗೆ ದಿಂಡಿನ ಹಾರವನ್ನು ಲಕ್ಷ್ಮೀ ದೇವಿಗೆ ಪ್ರತಿ ವರ್ಷವೂ ಕೂಡ ಮಾಡಿ ಹಾಕ್ತಾ ಇದ್ದೀನಿ. ಮೂರ್ನಾಲ್ಕು ವರ್ಷ ಯಾವ ರೀತಿ ಹಾರ ಮಾಡಿ ಹಾಕಿದ್ದೆ ಅನ್ನೋದನ್ನು ಕೂಡ ಫೋಟೋಸ್ನ ಅಟ್ಯಾಚ್ ಮಾಡಿರ್ತೀನಿ ಇದೇ ವಿಡಿಯೋದಲ್ಲಿ, ನೀವು ನೋಡ್ಬೋದು. ಲಾಸ್ಟ್ ಇಯರ್ ನನಗೆ ಮಲ್ಲಿಗೆ ಹೂವಿನ ಜೊತೆ ಹಾಕೋದಕ್ಕೆ ಕನಕಾಂಬರ ಹೂ ಸಿಕ್ಕಿರಲಿಲ್ಲ, ವಿಪರೀತ ರೇಟ್ ಆಗಿತ್ತು. ಹಾಗಾಗಿ ನಾನು ಗುಲಾಬಿ ಹೂಗಳನ್ನೇ ಹಾಕಿ ಹಾರವನ್ನು ಮಾಡಿದ್ದೆ, ನೀವೆಲ್ಲರೂ ನೋಡಿದ್ದೀರ ಅದನ್ನು. ಆದರೆ ಇವತ್ತು ಕನಕಾಂಬರ ಹಾಗೆ ದುಂಡು ಮಲ್ಲಿಗೆ ಎರಡನ್ನೂ ಸೇರಿಸಿ ಹಾರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನಿಮಗೆ ಸೀರೆ ಉಡಿಸಿ ಅಲಂಕಾರ ಮಾಡುವಂಥ ಲಕ್ಷ್ಮಿಗೆ ಎಷ್ಟು ಹೂ ಬೇಕಾಗತ್ತೆ ಅಂತಂದರೆ ಕಾಲು ಕೆ ಜಿ ಮಲ್ಲಿಗೆ ಹೂ ಬೇಕಾಗತ್ತೆ. ಅದರ ಜೊತೆ ಒಂದು ಇಪ್ಪತ್ತೈದು ಗ್ರಾಮಷ್ಟು ಕನಕಾಂಬರ ಹೂ ಬೇಕಾಗತ್ತೆ. ಆದಷ್ಟು ಮಲ್ಲಿಗೆ ಹೂವು ದಪ್ಪಾಗಿ ಮತ್ತು ತೊಟ್ಟು ಕೂಡ ಸ್ವಲ್ಪ ಉದ್ದ ಇದ್ದರೆ ದಿಂಡು ದಪ್ಪವಾಗಿ ಬರುತ್ತೆ. ಕಾಯಿ ಮೊಗ್ಗಂಥದ್ದನ್ನೆಲ್ಲ ಆರಿಸ್ಬಿಟ್ಟು ಸಪ್ರೇಟಾಗಿ ಇಟ್ಬಿಡಿ. ಉದ್ದುದ್ದಕ್ಕಿರೋದನ್ನು ತಗೊಂಡ್ರೆ ಒಂದೇ ಸಮನಾಗಿ ನಿಮಗೆ ದಿಂಡು ಬರೋದಕ್ಕೆ ಸುಲಭ ಆಗುತ್ತೆ. ಇನ್ನೂರ ಐವತ್ತು ಗ್ರಾಮಷ್ಟು ದುಂಡು ಮಲ್ಲಿಗೆ ಹೂವು ಜೊತೆಗೆ ಇಪ್ಪತ್ತೈದು ಗ್ರಾಮಷ್ಟು ಕನಕಾಂಬರ ಹೂವು ಬೇಕಾಗತ್ತೆ. ಇನ್ನು ಈ ವಿಡಿಯೋದಲ್ಲಿ ಮಲ್ಲಿಗೆ ಹೂವಿನ ಹಾರವನ್ನು ಯಾವ ರೀತಿ ಒಂದು ವಾರದಷ್ಟು ಕಾಲ ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ. ಈ ಹಾರವನ್ನು ಸುತ್ತುವಾಗ ಒಂದು ಗಮನದಲ್ಲಿಟ್ಕೋಬೇಕೇನೆಂದರೆ ಪೂರ್ತಿ ಹಾರವನ್ನು ಒಂದೇ ಸಲ ಸುತ್ತೋದಕ್ಕೆ ಆಗೋದಿಲ್ಲ. ಒಂದೊಂದೇ ದಿಂಡಷ್ಟು ಹಾರವನ್ನು ಸುತ್ತಿ ಅದನ್ನು ಸಪ್ರೇಟಾಗಿ ನೀವು ಎತ್ತಿಡ್ತಾ ಬರಬೇಕು. ಕೊನೆಯದಾಗಿ ಎಲ್ಲ ದಿಂಡನ್ನು ಸೇರಿಸಿ ಒಟ್ಟಿಗೆ ಗಂಟಾಕಿ ಹಾರವನ್ನು ತಯಾರು ಮಾಡಬೇಕು. ಈ ರೀತಿ ಮಾಡೋದ್ರ ಉದ್ದೇಶ ಏನಂದರೆ, ಒಂದು ಮೊಗ್ಗನ್ನು ಜಾಸ್ತಿ ಹೊತ್ತು ಹೊರ್ಗಡೆನೇ ಇಟ್ಬಿಟ್ರೆ ಅರಳೋಗುತ್ತೆ. ಅರಳ್ಬಿಟ್ರೆ ಮೊಗ್ಗು ಚೆನ್ನಾಗಿ ದಿಂಡು ಸುತ್ತೋದಕ್ಕಾಗೋದಿಲ್ಲ, ಕಷ್ಟ ಆಗತ್ತೆ. ಜೊತೆಗೆ ಹೂವು ಕೂಡ ಜಾಸ್ತಿ ದಿನ ಫ್ರೆಶ್ ಆಗಿ ಇರೋದಿಲ್ಲ. ಜೊತೆಗೆ ನೀವು ಉದ್ದಕ್ಕೆ ದಿಂಡನ್ನ ಸುತ್ತುತ್ತಾ ಹೋದಾಗೂ ಕೂಡ ಕೈ ತುಂಬಾ ನೋವು ಬರುತ್ತೆ. ತುಂಬ ಹೊತ್ತು ನೀವು ಸುತ್ತುತ್ತಾ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ದೂರ, ಅಂದರೆ ಒಂದು ನಿಮ್ಮ ಕೈ ಎಷ್ಟು ಉದ್ದ ಇರುತ್ತೋ ಅಷ್ಟಗಲಕ್ಕೆ ಸುತ್ತಕೊಂಡು ಅನಂತರ ನೀವು ಅದನ್ನು ಫ್ರಿಡ್ಜಲ್ಲಿ ಎತ್ತಿಡ್ತಾ ಬರಬೇಕು. ಕೊನೆಯದಾಗಿ ಎಲ್ಲ ದಿಂಡನ್ನು ಸೇರಿಸಿ ಒಟ್ಟಿಗೆ ದಾರವನ್ನು ಗಂಟು ಹಾಕೋಬೇಕು. ತೋರಿಸ್ತೀನಿ ಯಾವ ರೀತಿ ಅಂತ.
ಇವಾಗ ದಿಂಡು ಸುತ್ತೋದಕ್ಕೆ ಶುರು ಮಾಡೋಣ. ದಿಂಡು ಸುತ್ತೋದಕ್ಕೆ ಮಾಮೂಲಿ ನಾವು ಹೂ ಕಟ್ತೀವಲ್ವ, ಅದೇ ಥರದ ದಾರವನ್ನು ತಗೊಳ್ಳಿ. ದಾರವನ್ನು ತಗೊಂಡು ಎಡಭಾಗಕ್ಕೆ ಎರಡು ಎಳೆ ದಾರವನ್ನು ಬಿಟ್ಕೋಬೇಕು. ಎಷ್ಟುದ್ದ ಬಿಟ್ಕೋಬೇಕು ಅಂತಂದರೆ ನಾನು ಹೇಳಿದ್ನಲ್ವ, ದಿಂಡು ಎಷ್ಟು ಸುತ್ತುತ್ತೀರೋ ಅಷ್ಟು ಉದ್ದ ದಾರವನ್ನು ಬಿಟ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡ್ರೂ ಪರವಾಗಿಲ್ಲ, ಉಳಿದ್ರೆ ನಿಮಗೆ ಗಂಟು ಹಾಕೋದಕ್ಕೆ ಸುಲಭ ಆಗತ್ತೆ. ಎಡಗಡೆಗೆ ಎರಡೆಳೆ ದಾರವನ್ನು ಬಿಟ್ಕೋಬೇಕು, ಬಲಗಡೆಗೆ ಒಂದೆಳೆ ದಾರ, ಅಂದರೆ ದಾರದ ಗಂಟಿರುತ್ತಲ್ಲ ಅದನ್ನು ಬಲಗಡೆಗೆ ಬಿಟ್ಕೋಬೇಕು. ಅನಂತರ ಮೊದಲಿಗೆ ಅಂದರೆ ದಿಂಡು ಕಟ್ಟೋದಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆ ಎರಡು ಹೂಗಳನ್ನು ಇಟ್ಟು ನಾರ್ಮಲಾಗಿ ನೀವು ಹೂ ಕಟ್ತೀರಲ್ಲ ಅದೇ ರೀತಿ ಗಂಟನ್ನು ಹಾಕೋಬೇಕು. ನಾರ್ಮಲಾಗಿ ಹೂವಿನ ಹಾರವನ್ನು ಕಟ್ತೀರಲ್ವ ನೀವು, ಅದೇ ರೀತಿ ಹೂವನ್ನು ಕಟ್ಕೋಬೇಕು. ಇನ್ನೊಂದು ಕಡೆಯಿಂದ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಟ್ಟಬೇಕು ಅಂತ ನೋಡಿ. ಈ ರೀತಿ ನಾರ್ಮಲಾಗಿ ನಾವು ಹೂ ಕಟ್ಟೋ ರೀತಿ ಗಂಟನ್ನು ಹಾಕಬೇಕು. ಗಂಟನ್ನು ಹಾಕಿದ ನಂತರ ಆ ಹೂವನ್ನು ಏನು ಕಟ್ಟಿರ್ತೀವಿ ಅದನ್ನು ಉಲ್ಟಾ ಇಟ್ಕೋಬೇಕು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಇರೋದನ್ನು ಉಲ್ಟಾ ಮಾಡ್ಕೊಬೇಕು. ಈ ರೀತಿ ಮಾಡಿ ದಾರವನ್ನು ಕೈಯಲ್ಲಿ ಇಟ್ಕೋಬೇಕು ನೀವು. ಈ ಕಡೆ ಇನ್ನು ಎರಡೆಳೆ ದಾರವನ್ನು ಬಿಟ್ಕೊಂಡಿರ್ತೀವಲ್ವ ಎಡಗಡೆಗೆ, ಆ ದಾರವನ್ನು ಕೆಲವೊಬ್ಬರು ಗ್ರಿಪ್ ಸಿಗಲಿ ಅಂತ ಅಂದ್ಬಿಟ್ಟು ಬೆರಳಿಗೆ ಸುತ್ಕೊತಾರೆ. ಆದರೆ ನನಗೆ ಚೆನ್ನಾಗಿ ಗ್ರಿಪ್ ಇದೆ, ನನಗೆ ಸುಮಾರು ಹೂವನ್ನು ದಿಂಡು ಸುತ್ತಿ ಸುತ್ತಿ ರೂಢಿ ಆಗಿರೋದ್ರಿಂದ ನಾನು ಬೆರಳಿಗೆ ದಾರವನ್ನು ಸುತ್ಕೊಳ್ಳೋದಕ್ಕೆ ಹೋಗಲ್ಲ. ನೀವು ಫಸ್ಟ್ ಟೈಮ್ ಸುತ್ತುತ್ತಾ ಇದ್ದೀರಾ ಅಥವಾ ಇನ್ನೂ ನನಗೆ ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ ಅಂತ ಅನ್ನೋರು ಬೆರಳಿಗೆ ಸುತ್ತಕೊಂಡು ಅನಂತರ ನೀವು ದಿಂಡನ್ನು ಸುತ್ತುತ್ತಾ ಹೋಗ್ಬೋದು. ಇಲ್ಲಿಂದ ಕರೆಕ್ಟಾಗಿ ನೀವು ನೋಡ್ಕೋಬೇಕು. ಈ ರೀತಿ ಕ್ರಾಸಾಗಿ ಒಂದೊಂದೇ ಮೊಗ್ಗನ್ನು ಇಟ್ಕೋಬೇಕು. ಮೊಗ್ಗಿನ ಮೇಲೆ ದಾರವನ್ನು ಹಾಕಿ ಅನಂತರ ಆ ಮೊಗ್ಗು ಏನು ಇಟ್ಕೊಂಡಿರ್ತೀವಲ್ವ ಆ ಮೊಗ್ಗಿನ ತೊಟ್ಟಿನ ಕೆಳಭಾಗದಿಂದ ದಾರವನ್ನು ಎಳ್ಕೋಬೇಕು. ಕಾಣಿಸ್ತಾ ಇದೆಯಲ್ವ ಯಾವ ರೀತಿ ಅಂತ. ಬರೀ ಆ ಮೊಗ್ಗಿನ ಕೆಳಗಡೆ ಮಾತ್ರನೇ ದಾರವನ್ನು ಎಳ್ಕೋಬೇಕು, ಎಲ್ಲ ಹೂವಿನ ಕೆಳಗಡೆ ಎಳ್ಕೊಳ್ಳೋಕೆ ಹೋಗಬೇಡಿ. ಮೊದಲನೇ ಹೂ ಇವಾಗ ಇಡ್ತಾ ಇದ್ದೀನಲ್ಲ, ಈ ರೀತಿ ಮೊಗ್ಗೇನು ಇಟ್ಟಿರ್ತೀನಿ, ಆ ಮೊಗ್ಗಿನ ಮೇಲಿಂದ ದಾರ ತಗೊಂಡು ಆ ಮೊಗ್ಗಿನ ತೊಟ್ಟಿನ ಕೆಳಭಾಗದಿಂದ ದಾರವನ್ನು ಎಳ್ಕೋಬೇಕು. ನೀವು ಸುಮಾರು ಸಲ ಪ್ರಾಕ್ಟೀಸ್ ಮಾಡಿದ್ರೇ ಇದು ಬರೋದು, ಒಂದೇ ಒಂದು ಸಲ ನೋಡಿದ ತಕ್ಷಣ ಬರೋದಿಲ್ಲ. ತುಂಬ ಸಲ ಪ್ರಾಕ್ಟೀಸ್ ಮಾಡಬೇಕು. ನಾನು ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡೇ ದಿಂಡು ಸುತ್ತೋದನ್ನು ಕಲ್ತಿದ್ದು. ನಾನು ಬೇರೆಯವ್ರ ಹತ್ರ ಹೇಳಿಸ್ಕೊಂಡು ಕಲ್ತಿರೋದಲ್ಲ, ನಾನು ಕೂಡ ಬೇರೆ ಯೂಟ್ಯೂಬರನ್ನು ನೋಡಿಕೊಂಡೇ ದಿಂಡು ಸುತ್ತೋದನ್ನು ಕಲ್ತಿದ್ದು. ಹಾಗಾಗಿ ನೀವು ಕೂಡ ಕಲಿಬೋದು. ಸ್ವಲ್ಪ ಪೇಷನ್ಸ್ ಬೇಕಾಗತ್ತೆ, ಹಾಗೆ ಪ್ರಾಕ್ಟೀಸ್ ಬೇಕಾಗತ್ತೆ. ನಿಮಗೆ ನಾರ್ಮಲ್ ಬೇರೆ ಹೂಗಳನ್ನು ಕಟ್ಟಿ ಕಟ್ಟಿ ರೂಢಿ ಮಾಡಿಕೊಂಡ್ರೆ ನಿಮಗೆ ತುಂಬ ಸುಲಭವಾಗಿ ದಿಂಡು ಸುತ್ತೋದು ಬರುತ್ತೆ. ದಿಂಡು ಸುತ್ತೋದು ಒಂದು ಸಲ ಬಂತು ಅಂದರೆ ಯಾವುದೇ ಹೂವಲ್ಲಿ ನೀವು ದಿಂಡನ್ನು ಸುತ್ತಬೋದು, ತುಂಬ ಸುಲಭವಾಗಿ ಸುತ್ತಬೋದು.
ನಾನು ಹೇಳ್ಕೊಟ್ನಲ್ವ, ಅದೇ ರೀತಿಲಿ ಒಂದೊಂದೇ ಹೂವನ್ನು ಇಟ್ಕೊಳ್ತಾ ಸುತ್ತುತ್ತಾ ಹೋಗೋದು. ಸ್ಟಾರ್ಟಿಂಗಲ್ಲಿ ಸುತ್ತುತ್ತಾ ಇದ್ದರೆ ಹಾಗೆ ಪ್ರಾಕ್ಟೀಸ್ ತಪ್ಪೋಗಿದ್ರೆ ಸ್ವಲ್ಪ ಕೈ ನೋವು ಬರುತ್ತೆ, ಅಂದರೆ ಜಾಸ್ತಿ ಸುತ್ತುತ್ತಾ ಸುತ್ತುತ್ತಾ ಹೋದಂಗು. ಯಾಕಂದರೆ ಒಂದೇ ಸ್ಟೈಲಲ್ಲಿ ಎಡಗೈಯಲ್ಲಿ ಇಟ್ಕೊಂಡಿರಬೇಕು ಹೂವನ್ನು ಗ್ರಿಪ್ಪಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ರೂಢಿಯಾಗೋಗುತ್ತೆ. ದಾರವನ್ನು ಲೂಸ್ ಬಿಡಬಾರ್ದು, ಟೈಟಾಗಿ ಇಟ್ಕೋಬೇಕು. ಎಡಗೈಯಲ್ಲಿ ದಾರವನ್ನು ತುಂಬ ಟೈಟಾಗಿ ಇಟ್ಕೋಬೇಕು, ಲೂಸ್ ಬಿಡೋದಕ್ಕೆ ಹೋಗಬೇಡಿ. ಲೂಸ್ ಬಿಟ್ಟರೆ ಎಲ್ಲ ಮೊಗ್ಗುಗಳು ಒಂದೊಂದೇ ಒಂದೊಂದೇ ಉದುರೋಗುತ್ತೆ. ನೀವು ಆದಷ್ಟು ಫಸ್ಟ್ ಟೈಮು ಕಲಿತಾ ಇದ್ದೀರಾ ಅಂತಂದರೆ ಮೊದಲೇ ದುಂಡು ಮಲ್ಲಿಗೆಯಿಂದ ಕಲಿಯೋದಕ್ಕೆ ಹೋಗಬೇಡಿ. ಆದಷ್ಟು ನಂದಿ ಬಟ್ಲು ಮೊಗ್ಗು ಸಿಗುತ್ತಲ್ಲ, ಆ ಮೊಗ್ಗಿಂದ ಕಲಿತ್ರೆ ನೀವು ಸುಲಭ ಆಗುತ್ತೆ. ಯಾಕಂದರೆ ಅದರ ತೊಟ್ಟು ತುಂಬ ಉದ್ದ ಇರುತ್ತೆ, ನಿಮಗೆ ಗ್ರಿಪ್ಪು ಚೆನ್ನಾಗಿ ಸಿಗುತ್ತೆ. ಆದರೆ ಈ ತೊಟ್ಟೇನಿದೆ ಮಲ್ಲಿಗೆ ದಿಂಡಿಂದು ತೊಟ್ಟು, ಅಂದರೆ ದುಂಡು ಮಲ್ಲಿಗೆದು ತೊಟ್ಟು ತುಂಬ ಚಿಕ್ಕದಾಗಿರುತ್ತೆ, ಅದು ಸರಿಯಾಗಿ ಇಟ್ಕೊಳ್ಲಿಲ್ಲ ಅಂದರೆ ಗ್ರಿಪ್ಪಲ್ಲಿ ಬಿದ್ದೋಗ್ಬಿಡುತ್ತೆ. ಇವಾಗ ನೋಡಿ, ನಾನು ದುಂಡು ಮಲ್ಲಿಗೆ ದಿಂಡನ್ನು ಇಷ್ಟುದ್ದ ಕಟ್ಕೊಂಡಿದ್ದೀನಿ. ಇವಾಗ ನಾನು ಕನಕಾಂಬ್ರ ಹೂವನ್ನು ಇದಕ್ಕೆ ಸೇರಿಸಿ ಸುತ್ತಬೇಕು ದಿಂಡನ್ನು. ಯಾವ ರೀತಿ ಅದನ್ನು ಅಟ್ಯಾಚ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಿಮಗೆ ಅಕಸ್ಮಾತಾಗಿ ನಂದಿ ಬಟ್ಲಲ್ಲಿ ಕಲಿಯೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಕನಕಾಂಬ್ರ ಹೂವಲ್ಲೂ ಕೂಡ ಸುತ್ತೋದು ಕಲಿಬೋದು. ಕನಕಾಂಬ್ರದ್ದು ಸ್ವಲ್ಪ ತೊಟ್ಟೇನೆಂದರೆ ಸಾಫ್ಟಾಗಿರುತ್ತೆ. ಕನಕಾಂಬ್ರಗಿಂತನೂ ಕೂಡ ನೀವು ಮಳ್ಳೆ ಮೊಗ್ಗು ಸಿಗುತ್ತಲ್ಲ, ಆಂಬರ್ ಮಲ್ಲಿಗೆ ಅಂತ ಕರೀತಾರೆ, ಅದರಲ್ಲೂ ಕೂಡ ನೀವು ಕಲಿಬೋದು ತುಂಬ ಸುಲಭವಾಗಿ. ಇವಾಗ ನೋಡಿ, ಸೇಮು ನಾವು ಇವಾಗ ದುಂಡು ಮಲ್ಲಿಗೆನ ಯಾವ ರೀತಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಸುತ್ಕೊಂಡು ಹೋದ್ವೋ ಅದೇ ರೀತಿ ಎರಡು ಅಥವಾ ಮೂರು ಕನಕಾಂಬ್ರ ಹೂವನ್ನು ಇಟ್ಕೋಬೇಕು. ಅದ್ರ ಮೇಲಿಂದ ದಾರವನ್ನು ತಗೋಬೇಕು. ಎರಡು ಕನಕಾಂಬ್ರದ ತೊಟ್ಟಿನ ಕೆಳಭಾಗದಿಂದ ದಾರವನ್ನು ಎಳ್ಕೋಬೇಕು. ಅದೇ ರೀತಿ ಮತ್ತೆ ಎರಡು ಅಥವಾ ಮೂರು ಕನಕಾಂಬ್ರ ಹೂವನ್ನು ತಗೋಬೇಕು. ಅದ್ರ ಮೇಲೆ ಕ್ರಾಸಾಗಿ ಇಡಬೇಕು. ದಾರವನ್ನು ಆ ಹೂವಿನ ಮೇಲಿಂದ ತಗೊಂಡು ತೊಟ್ಟಿನ ಭಾಗದ ಕೆಳಗಡೆಯಿಂದ ದಾರವನ್ನು ಎಳ್ಕೋಬೇಕು. ನೀವೇನು ತಿರುಗಿಸೋ ಹಾಗೆ ಇಲ್ಲ, ಅದೇ ತಿರುಗಿಸ್ತಾ ಹೋಗುತ್ತೆ. ಕೆಲವೊಬ್ರು ಏನಂದರೆ ಸುತ್ತು ಬರಬೇಕಲ್ವ ಹೂವು, ನಾವು ಸೂಜಿಲಿ ಪೋಣಿಸ್ತೀವಲ್ವ ಒಂದೊಂದು ಕಡೆಗೆ ಒಂದೊಂದು ಹೂವು ಇಟ್ಟು, ಆ ರೀತಿ ಅಂತ ಅಂದ್ಕೊಳ್ತಾರೆ. ಆ ರೀತಿ ಅಲ್ಲ, ನೀವು ಜಸ್ಟು ಕೈಯನ್ನು ಸುತ್ತಿದ್ರೆ ಸಾಕು, ಹೂವನ್ನು ಸುತ್ತು ಇಟ್ಕೊಬರ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಒಂದು ಕಡೆಯಲ್ಲಿ ಹೂವನ್ನು ಇಟ್ಕೊಂಡು ಸುತ್ತುತ್ತಾ ಹೋಗೋದಷ್ಟೇ, ತುಂಬ ಸುಲಭ. ಕಲಿಯೋವರೆಗೂ ಮಾತ್ರ ಕಷ್ಟ, ಮನಸ್ಸಿದ್ರೆ ಮಾರ್ಗ. ನೀವು ಲಕ್ಷ್ಮೀ ದೇವಿಗೆ ನಮ್ಮ ಕೈಯಾರ ಮಾಡಿ ಹಾಕಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ಖಂಡಿತವಾಗ್ಲೂ ನೀವು ಮಾಡೇ ಮಾಡ್ತೀರಾ. ಹಿಂದೆ ಗಾದೆ ಮಾತೆ ಇದೆಯಲ್ವಾ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ನಂತರ ಕೋತಿ ವಿದ್ಯೆ ಅಂತ. ಹಾಗಾಗಿ ತುಂಬ ಸುಲಭವಾಗಿ ನೀವು ಪೋಣಿಸ್ಬೋದು. ನೋಡ್ತಾ ಇದ್ದೀರಾ, ಇವಾಗ ಸುತ್ತಲೂ ಕೂಡ ಕನಕಾಂಬ್ರ ಹೂವು ಹಾಕಿದ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಕನಕಾಂಬ್ರ ಹೂವನ್ನು ಒಂದು ರೌಂಡು ಪೂರ್ತಿಯಾಗಿ ಬಂದ ಮೇಲೆ ಅದೇ ರೌಂಡ್ ಬರುತ್ತೆ, ನೀವೇನು ತಿರುಗಿಸೋ ಅಗತ್ಯ ಇಲ್ಲ. ಒಂದು ರೌಂಡು ಪೂರ್ತಿಯಾಗಿ ಕನಕಾಂಬ್ರ ಹೂವನ್ನು ಹಾಕಿ ದಿಂಡನ್ನು ಸುತ್ತಿದ ನಂತರ ಮತ್ತೆ ನೀವು ಒಂದೊಂದೇ ದುಂಡು ಮಲ್ಲಿಗೆ ಇಟ್ಕೊಂಡು ಸುತ್ಕೊಳ್ತಾ ಹೋಗ್ಬೋದು. ಪನ್ನೀರ್ ಪತ್ರೆ ಬೇಕು ಅನಿಸಿದ್ರೆ ಅದನ್ನು ಕೂಡ ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಕಿತ್ಕೊಂಡು ಇಟ್ಕೊಂಡು ಸುತ್ತಾ ಹೋಗಬೇಕು. ಪನ್ನೀರ್ ಪತ್ರೆ ಆದಷ್ಟು ಹಾಕೋದು ಬೇಡ, ಯಾಕಂದರೆ ಬೇಗ ಹಾಳಾಗ್ಬಿಡುತ್ತೆ. ನೀರೆಲ್ಲ ಬಿದ್ದರೆ ತುಂಬ ಬೇಗ ಹಾಳಾಗುತ್ತೆ. ಕನಕಾಂಬ್ರ ಹಾಗೆ ಮಲ್ಲಿಗೆ ಮಲ್ಲಿಗೆನೇ ಮೊಗ್ಗು ಸಾಕು. ಇನ್ನು ಲಾಸ್ಟ್ ಇಯರ್ ತುಂಬಾ ವಿಪರೀತವಾಗಿ ಕನಕಾಂಬ್ರದ ರೇಟು ಜಾಸ್ತಿನೇ ಇತ್ತು, ಮಲ್ಲಿಗೆ ರೇಟು ಕೂಡ ಜಾಸ್ತಿನೇ ಇರುತ್ತೆ ಹಬ್ಬದ ಸೀಸನಲ್ಲಿ. ಬಟ್ ಆದರೆ ಏನು ಮಾಡೋದು, ಒಂದೇ ಒಂದು ಹಾರ ಚೆನ್ನಾಗಿ ಹಾಕಬೇಕು ಲಕ್ಷ್ಮಿಗೆ ಅಂತ ನಾನು ಕಾಲು ಕೆ ಜಿ ಅಂತೂ ಹೂವು ತರಿಸೇ ತರಿಸ್ತೀನಿ. ಆದರೆ ಕನಕಾಂಬ್ರ ಹೂವು ಲಾಸ್ಟ್ ಟೈಮ್ ಸಿಗಲಿಲ್ಲ, ಹಾಗಾಗಿ ನಾನು ಸಣ್ಣದು ಬಟನ್ ರೋಸ್ ಬರುತ್ತಲ್ಲ ಪಿಂಕ್ ಕಲರ್ದು, ಅದನ್ನು ಹಾಕಿ ಸುತ್ತಿದ್ದೆ. ಅದನ್ನು ಅಷ್ಟೇ ಸೇಮು ಕನಕಾಂಬ್ರ ಹೂವನ್ನು ಒಂದೊಂದೇ ಎರಡೆರಡು ಇಟ್ವಲ್ಲ, ಇದನ್ನು ಒಂದೊಂದೇ ಇಟ್ಬಿಟ್ಟು ಸುತ್ತೋದು ರೋಸನ್ನು. ಸಣ್ಣ ಬಟನ್ ರೋಸ್ ಯಾವುದೇ ಕಲರ್ದು ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಯೆಲ್ಲೋ ಕಲರ್ ಯೂಸ್ ಮಾಡ್ಬೋದು, ರೆಡ್ ಕಲರ್ ಯೂಸ್ ಮಾಡ್ಬೋದು, ಡಬಲ್ ಕಲರ್ದು ಯೂಸ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟುದ್ದಕ್ಕೆ ಬಂದಮೇಲೆ ಸ್ವಲ್ಪ ಕೈ ನೋವ್ತಾ ಇರುತ್ತೆ, ಯಾಕಂದರೆ ದಿಂಡು ಉದ್ದ ಆಗ್ತಾ ಇರುತ್ತೆ, ಅದನ್ನು ಸುತ್ತಾ ಇರ್ಬೇಕು ನಾವು. ಈ ಎಡಗಡೆ ದಾರ ಎರಡೆಳೆದು ಕಾಣಿಸ್ತಾ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಬರ್ತಾ ಇದೆ ನೀವು ನೋಡ್ತಾ ಇದ್ದರೆ. ಅದನ್ನು ಇನ್ನೊಂದು ಸ್ವಲ್ಪ ಇದೆ ಅನ್ನುವಾಗೆ ನಾನು ಸ್ಟಾಪ್ ಮಾಡ್ತೀನಿ. ಇದಕ್ಕಿಂತ ಮೇಲಕ್ಕೆ ಸುತ್ತೋದಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಸುತ್ತುತ್ತಾ ಇರುವಾಗ ಆ ಕೆಳಗಡೆ ದಿಂಡು ಏನು ಕಾಣಿಸ್ತಾ ಇದೆ ಅದು ನಮ್ಮ ಕೈಗೆ ಟಚ್ಚಾಗಿ ಟಚ್ಚಾಗಿ ಹೂವುಗಳು ಅರಳೋದಕ್ಕೆ ಶುರುವಾಗತ್ತೆ. ನಮ್ಮ ದಿಂಡು ಪೂರ್ತಿಯಾಗಿ ಅರಳ್ಬಿಟ್ರೆ ಬೇಗ ಹಾಳಾಗತ್ತೆ, ಒಂಥರ ಮೊಸಪಾದಂಗೆ ಆಗ್ಬಿಡುತ್ತೆ, ಹೂವು ಜಾಸ್ತಿ ದಿನ ಇರೋದಿಲ್ಲ. ನಾನಿವಾಗ ಏನು ಒಂದು ಇಡೀ ಅಥವಾ ಎರಡು ಇಡೀ ಹೂವನ್ನು ಆ ತಟ್ಟೆ ಮೇಲೆ ಹಾಕ್ಕೊಂಡಿದ್ದೆ, ಅದನ್ನು ಮಾತ್ರ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿರೋದನ್ನು ನಾನು ಕವರಲ್ಲಿ ಆಲ್ರೆಡಿ ಫ್ರಿಡ್ಜಲ್ಲೇ ಇಟ್ಟಿದ್ದೀನಿ. ಹೊರಭಾಗದಲ್ಲಿ ಇಟ್ಟರೆ ಬೇಗ ಹೂವು ಅರಳುಬಿಡುತ್ತೆ. ಹೂವು ಅರಳಿದಾಗ ಏನಾಗುತ್ತೆ, ನಮ್ಗೆ ದಿಂಡು ಸುತ್ತೋದಕ್ಕೂ ಕಷ್ಟ ಆಗುತ್ತೆ, ಜೊತೆಗೆ ಜಾಸ್ತಿ ದಿನ ಕೂಡ ಅದು ಇರೋದಿಲ್ಲ. ಇವಾಗ ನಾನು ಈ ದಿಂಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದನ್ನು ಕೊನೆಯದಾಗಿ ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಹೂಗಳನ್ನು ನಾವು ನಾರ್ಮಲಾಗಿ ಹೂ ಕಟ್ತೀವಲ್ವ, ಆ ರೀತಿ ಇಟ್ಕೊಂಡು ಎರಡು ಗಂಟನ್ನು ಹಾಕಬೇಕು. ಹುಷಾರಾಗಿ ಹಾಕಬೇಕು, ಜಾಸ್ತಿ ಲೂಸ್ ಬಿಟ್ಟರೆ ಹಿಂದೆ ನಾವು ಸುತ್ತಿದ್ದೀವಲ್ಲ ಅದೆಲ್ಲ ಬಿಚ್ಕೊಂಡು ಬಂದುಬಿಡುತ್ತೆ. ಎರಡು ಹೂಗಳನ್ನು ಅಡ್ಡ ಇಟ್ಕೊಂಡು ನೋಡಿ ಈ ರೀತಿ ಗಂಟನ್ನು ಹಾಕೋಬೇಕು. ಉದ್ದಕ್ಕೆ ದಾರವನ್ನು ಹಾಗೆ ಬಿಟ್ಕೊಂಡಿರಬೇಕು, ಯಾಕಂದರೆ ನೆಕ್ಸ್ಟು ನಾವು ಇದಕ್ಕೆ ಅಟ್ಯಾಚ್ ಮಾಡಬೇಕಲ್ವ ಬೇರೆ ದಿಂಡನ್ನು, ಆವಾಗ ಅನುಕೂಲ ಆಗುತ್ತೆ. ನೋಡಿ, ಇವಾಗ ಇಷ್ಟುದ್ದ ದಾರವನ್ನು ಬಿಟ್ಕೊಂಡಿದ್ದೀನಿ, ಹಾಗೆ ಇಷ್ಟುದ್ದ ದಿಂಡನ್ನು ಕೂಡ ನಾನು ಆಲ್ರೆಡಿ ಸುತ್ತಿದ್ದೀನಿ. ಇದನ್ನು ಯಾವ ರೀತಿ ಇವಾಗ ಸ್ಟೋರ್ ಮಾಡಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ಒಂದು ಖಾಲಿ ಬ್ಲಾ ಪ್ಲಾಸ್ಟಿಕ್ ಬಾಕ್ಸನ್ನು ತಗೊಳ್ಳಿ. ಈ ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆ ಮೊದಲಿಗೆ ಕಾಟನ್ ಬಟ್ಟೆಯನ್ನು ಹಾಕಬೇಕು. ಒಣ ಕಾಟನ್ ಬಟ್ಟೆ, ನ ನೀರಲ್ಲೆಲ್ಲ ನೆನೆಸೋದಕ್ಕೆ ಹೋಗಬೇಡಿ. ನೀರಲ್ಲೇನಾದರೂ ನೀವು ನೆನೆಸ್ಬಿಟ್ಟು ದಿಂಡನ್ನು ಅಥವಾ ಹಾರವನ್ನು ಸುತ್ತಿಟ್ಟರೆ ಹೂವಿನ ಮೇಲೆಲ್ಲ ಕಪ್ಪು ಕಪ್ಪುಗೆ ಒಂಥರ ಕೊಳ್ತೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಬಟ್ಟೆನ ನೆನೆಸೋದಕ್ಕೆ ಹೋಗಬೇಡಿ. ಈ ಬಟ್ಟೆ ಹಾಕ್ತಾ ಇರೋದು ಯಾಕೆ ಅಂತಂದರೆ ನೀರಲ್ಲಿ ಏನಾದರೂ ಎಕ್ಸ್ಟ್ರಾ ಮಾಯಿಶ್ಚರ್ ಏನಾದರೂ ಬಿಟ್ಕೊಂಡ್ರೆ ಅದನ್ನು ಹೀರ್ಕೊಂಡ್ಲಿ ಅಂತ. ಹಾಗಾಗಿ ಒಣ ಬಟ್ಟೆನೇ ತೊಗೊಳ್ಳಿ. ಆದಷ್ಟು ಬನಿಯನ್ ಬಟ್ಟೆ ಇರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಹಳೆಯದನ್ನು ತೊಗೊಂಡ್ರೆ ಒಳ್ಳೆಯದು. ಇವಾಗ ಒಂದು ದಿಂಡನ್ನು ಇಟ್ಟಿದ್ದೀನಿ, ಅದನ್ನು ಇವಾಗ ಅದೇ ಬಟ್ಟೆಯಿಂದ ಕವರ್ ಮಾಡಬೇಕು. ಕವರ್ ಮಾಡಿ ಈ ಬಾಕ್ಸ್ನ ಲಿಡ್ ಕ್ಲೋಸ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಡಬೇಕು. ಹೊರಗಡೆ ಇಡಬೇಡಿ, ಯಾಕಂದರೆ ನೀವು ಇನ್ನೂ ಎರಡು ಮೂರು ದಿಂಡನ್ನು ತಯಾರು ಮಾಡೋದಕ್ಕೆ ಸುಮಾರು ಸಮಯ ಬೇಕಾಗತ್ತೆ. ಅಷ್ಟರಲ್ಲಿ ಈ ದಿಂಡಲ್ಲಿ ಹಾಕಿರುವಂಥ ಹೂವು ಎಲ್ಲ ಅರಳ್ಬಿಡುತ್ತೆ. ಹಾಗಾಗಿ ಫ್ರಿಡ್ಜಲ್ಲಿ ನೀವು ಸ್ಟೋರ್ ಮಾಡ್ಕೊಳ್ಳಿ.
ಅನಂತರ ಮತ್ತೆ ನೀವು ಸುತ್ತಿರ್ತೀರಲ್ಲ ದಿಂಡನ್ನು ಅಟ್ಯಾಚ್ ಮಾಡಿ ಮತ್ತೆ ಇನ್ನೊಂದು ಸಲ ಫ್ರಿಡ್ಜಲ್ಲಿ ಎತ್ತಿಡಿ, ಮತ್ತೆ ಇನ್ನೊಂದು ದಿಂಡನ್ನು ಸುತ್ತಿ ಮತ್ತೆ ಅದನ್ನು ಫ್ರಿಡ್ಜಲ್ಲಿ ಎತ್ತಿಡಬೇಕು. ಇದೇ ರೀತಿ ನಾಲ್ಕೈದು ಸಲ ಮಾಡಬೇಕಾಗತ್ತೆ. ಆದಷ್ಟು ಬೇಗನೆ ಒಂದು ಮೂರು ನಾಲ್ಕು ಗಂಟೆಗೆಲ್ಲ ನೀವು ಮೊಗ್ಗು ತೊಗೊಂಡು ಬಂದು ಕಟ್ಟೋದಕ್ಕೆ ಶುರು ಮಾಡಿದ್ರೆ ಈ ರೀತಿ ಮಾಡೋ ಅಂಥ ಅಗತ್ಯ ಇರಲ್ಲ. ಆರು ಗಂಟೆ ಮೇಲೇನಾದರೂ ನೀವು ಮ ದಿಂಡು ಸುತ್ತೋದಕ್ಕೆ ಶುರು ಮಾಡ್ತೀರಾ ಅಂದರೆ ಹೂವು ಎಲ್ಲ ಅರಳೋದಕ್ಕೆ ಶುರುವಾಗತ್ತೆ. ನಾನಿವತ್ತು ದಿಂಡು ಸುತ್ತೋದಕ್ಕೆ ಶುರು ಮಾಡಿದ್ದು ಸುಮಾರು ಏಳು ಗಂಟೆ ಆಗಿತ್ತು. ಹಾಗಾಗಿ ಹೂವು ಎಲ್ಲ ಅರಳೋಗುತ್ತೆ ಅಂತ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ದಿಂಡನ್ನು ಸುತ್ತಿದ್ದೀನಿ. ಹಾಗೆ ನೀವು ಅಳತೆಯನ್ನು ತಗೋಬೇಕು. ಮೊದಲನೇ ದಿಂಡು ಎಷ್ಟುದ್ದಕ್ಕೆ ನೀವು ಕನಕಾಂಬ್ರ ಹೂವು ಹಾಕಿದ್ದೀರಾ ಅದನ್ನು ಕರೆಕ್ಟಾಗಿ ಅಳತೆಯನ್ನು ತಗೊಂಡು ಯಾವ್ಯಾವ ಟೈಮಲ್ಲಿ ಕನಕಾಂಬ್ರ ಹೂವು ಬರಬೇಕು, ಕನಕಾಂಬ್ರ ಹೂವು ಎಷ್ಟೆಷ್ಟು ಉದ್ದಕ್ಕೆ ಎಷ್ಟೆಷ್ಟು ಸಲ ಬರಬೇಕು ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಇಲ್ಲಾಂದರೆ ಮೇಲೊಂದು ಕೆಳಗೊಂದು ಆಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ. ನಾನಿವತ್ತು ಮಾಡ್ತಾ ಇರೋವಂಥ ಹಾರಕ್ಕೆ ಮೂರು ಕಡೆ ಕನಕಾಂಬ್ರ ಹೂವು ಬರ್ತಾ ಇದೆ. ಅಂದರೆ ಚಿಕ್ಕದೇ ಹಾರ ಮಾಡ್ತಾ ಇರೋದು. ನಾನಿವತ್ತು ಕಟ್ತಾ ಇರೋದು ನೂರೈವತ್ತು ಗ್ರಾಮ್ ಮಲ್ಲಿಗೆ ಹೂವಿಗೆ ಮಾತ್ರ. ಇನ್ನೂರೈವತ್ತು ಗ್ರಾಮ್ಗೆ ಮಲ್ಲಿಗೆ ಹೂವಿನ ಹಾರವನ್ನು ಕಟ್ಟಬೇಕು ಅಂತಂದರೆ ಐದು ಕಡೆ ಕನಕಾಂಬ್ರ ಹೂವು ಬರುತ್ತೆ. ನಾನಿವತ್ತು ಚಿಕ್ಕದೇ ತೋರಿಸ್ತಾ ಇದ್ದೀನಿ, ಹಬ್ಬದಲ್ಲಿ ದೊಡ್ಡದು ಮಾಡ್ತೀನಿ. ಹಬ್ಬದ ಹಿಂದಿನ ದಿವಸ ಅಥವಾ ಎರಡು ದಿವಸ ಇದೆ ಹಬ್ಬ ಅಂತ ಅನ್ನುವಾಗಲೇ ಸಿಕ್ಕಾಪಟ್ಟೆ ರೇಟ್ ಆಗುತ್ತೆ. ಸುಮಾರು ನೂರು ಗ್ರಾಮ್ಗೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ನೀವು ಸೋಮವಾರ ಅಥವಾ ಮಂಗಳವಾರದ ದಿವಸನೇ ಫ್ರೆಶ್ಶಾಗಿ ಮಾರ್ಕೆಟ್ಗೆ ಹೋಗಿ ಅಥವಾ ನಿಮಗೆ ಹತ್ತಿರದಲ್ಲೇ ಎಲ್ಲಿ ಸುಲಭವಾಗಿ ಮಲ್ಲಿಗೆ ಮೊಗ್ಗುಗಳು ಸಿಗುತ್ತೋ ಅಲ್ಲಿಂದ ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆಗೆ ತೊಗೊಂಡು ಬಂದುಬಿಟ್ರೆ ಈಸಿಯಾಗಿ ಸುತ್ತಿ ಎತ್ತಿಟ್ಕೋಬೋದು. ನಿಮಗೆ ಸುತ್ತೋದಕ್ಕೆ ಬರ್ತಾನೆ ಇಲ್ಲ ಅಂತ ಅನ್ನೋರು ಸೂಜಿಯಲ್ಲಿ ಪೋಣಿಸ್ಕೊಳ್ಳಿ, ಅದು ಕೂಡ ಚೆನ್ನಾಗೇ ಬರುತ್ತೆ. ಇಷ್ಟು ಚೆನ್ನಾಗಿ ಬರದೇ ಇದ್ದರೂ ಕೂಡ ಒಂದು ಮಟ್ಟಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು ನಾನು ಸುತ್ತಿರೋವಂಥ ಎರಡನೇ ದಿಂಡು, ಸ್ವಲ್ಪ ಉದ್ದಕ್ಕೇ ಸುತ್ಕೊಂಡಿದ್ದೀನಿ ಇದನ್ನು. ಇದನ್ನು ಕೂಡ ಮೊದಲನೇ ದಿಂಡನ್ನು ಯಾವ ರೀತಿ ನಾನು ಬಾಕ್ಸಲ್ಲಿ ಬಟ್ಟೆ ಹಾಕಿ ಎತ್ತಿಟ್ನೋ ಅದೇ ರೀತಿ ಎತ್ತಿಡ್ತಾ ಇದ್ದೀನಿ. ಆಲ್ರೆಡಿ ನಾನು ಸುತ್ತಾ ಇರುವಾಗಲೇ ಸ್ವಲ್ಪ ಸ್ವಲ್ಪನೇ ಮೊಗ್ಗುಗಳು ಅರಳ್ತಾ ಇದೆ. ಹೊರಗಡೆನೇ ಇಟ್ಬಿಟ್ರೆ ನಾವು ಪೂರ್ತಿಯಾಗಿ ಅರಳೋಗುತ್ತೆ. ಹಾಗಾಗಿ ಫ್ರಿಡ್ಜಲ್ಲಿ ಎತ್ತಿಡೋದು ಅನಿವಾರ್ಯ. ಇದನ್ನು ಎತ್ತಿಟ್ಟಿದ ನಂತರ ಮತ್ತೊಂದು ದಿಂಡನ್ನು ನಾನು ಸುತ್ತಬಿಟ್ಟು ಅನಂತರ ಹಾರವನ್ನು ಯಾವ ರೀತಿ ಜಾಯಿನ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ನೋಡಿ, ಮೂರು ದಿಂಡುಗಳನ್ನು ಕೂಡ ನಾನು ಸುತ್ತಿದ್ದೀನಿ. ಇವಾಗ ಒಂದಕ್ಕೊಂದು ಜಾಯಿನ್ ಮಾಡಬೇಕು. ಜಾಯಿನ್ ಮಾಡೋದಕ್ಕಿಂತ ಮುಂಚೆ ಇದನ್ನು ಕರೆಕ್ಟಾಗಿ ನಾವು ಜೋಡಿಸ್ಕೋಬೇಕು. ಯಾವ ರೀತಿ ಕಾಣಿಸುತ್ತೆ, ಯಾವ್ದ್ಯಾವುದು ಎಲ್ಲಿಗೆ ಬರಬೇಕು ಅಂತ ಕರೆಕ್ಟಾಗಿ ನೋಡಿಕೊಂಡು ಅನಂತರ ಜಾಯಿನ್ ಮಾಡಬೇಕು. ಹಾರದಲ್ಲಿ ನಿಮಗೆ ಕೆಳಗಡೆ ಕುಚ್ಚು ಬೇಕಂದರೆ ಕುಚ್ಚುನು ಕೂಡ ನೀವು ಮಾಡ್ಕೊಬೋದು. ಆದರೆ ನನಗೆ ಕುಚ್ಚು ಮಾಡೋದಷ್ಟು ಚೆನ್ನಾಗಿ ಅನಿಸೋದಿಲ್ಲ.
ಯಾಕೆ ನಾನು ಕುಚ್ಚು ಮಾಡೋದಿಲ್ಲ ಅಂತಂದರೆ, ಲಕ್ಷ್ಮಿಗೆ ನಾವು ಸೀರೆ ಉಡ್ಸಿರ್ತೀವಲ್ವ, ಅಲ್ಲಿ ಕೆಳಗಡೆ ನೆರಿಗೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕವರ್ ಮಾಡಿಬಿಡುತ್ತೆ ಆ ಕುಚ್ಚು. ಹಾಗಾಗಿ ನಾನು ಕುಚ್ಚು ಮಾಡೋದಿಲ್ಲ. ನಿಮಗೆ ಬೇಕನ್ಸಿದ್ರೆ ಜಾಸ್ತಿ ಹೂ ಇದ್ದರೆ ನೀವು ಕುಚ್ಚನ್ನು ಕೂಡ ಮಾಡ್ಕೊಬೋದು. ನೋಡಿ, ಕರೆಕ್ಟಾಗಿ ನಾನು ಈ ರೀತಿ ಇಟ್ಕೊಂಡು ನೋಡಿದೆ, ಕರೆಕ್ಟಾಗಿ ಬಂದಿತ್ತು ಹಾರ. ಇವಾಗ ಒಂದೊಂದನ್ನೇ ಜಾಯಿನ್ ಮಾಡ್ತಾಯಿದ್ದೀನಿ. ದಾರ ನಾವು ಎಕ್ಸ್ಟ್ರಾ ಬಿಟ್ಕೊಂಡಿದ್ವಲ್ಲ, ಆ ದಾರವನ್ನು ಒಂದಕ್ಕೊಂದು ಇಟ್ಕೊಂಡು ಕರೆಕ್ಟಾಗಿ ಟೈಟಾಗಿ ಎಳೆದು ಕಟ್ಟಬೇಕು. ಕಟ್ಟೋವಾಗ ಗ್ಯಾಪ್ ಬಿಡದೇ ಇರೋ ಹಾಗೆ ನೋಡ್ಕೊಬೇಕು. ಹೂವು ಒಂದಕ್ಕೊಂದು ಜಾಯಿನ್ ಆಗಿರೋ ರೀತಿಯೇ ಇರಬೇಕು. ಗ್ಯಾಪ್ ಬಿಟ್ಟಿದ್ದೀವಿ ಕಟ್ಟಿದ್ದೀವಿ ಅನ್ನೋದು ಗೊತ್ತಾದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ, ಒಂಥರ ಏನೋ ಅಟ್ಯಾಚ್ ಮಾಡಿದ್ದೀವಿ ಅಂತ ಅನ್ನೋ ಹಾಗೆ ಕಾಣಿಸುತ್ತೆ. ಹಾಗಾಗಿ ಕಟ್ಟಿದ ನಂತರ ಎಕ್ಸ್ಟ್ರಾ ಇರುವಂಥ ದಾರವನ್ನು ಕಟ್ ಮಾಡ್ಕೊಂಬಿಡಿ. ಸೇಮ್ ಈ ಕಡೆ ಯಾವ ರೀತಿ ನಾವು ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಂಡ್ವೋ ದಿಂಡನ್ನು, ಅದೇ ರೀತಿ ಆ ಕಡೆಯೂ ಕೂಡ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ದೂರ ನಾವು ದಿಂಡನ್ನು ಸುತ್ತಕೊಂಡು ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ರೂ ಕೂಡ ಹೂವು ಅರಳ್ತಾ ಬಂದಿದೆ. ನೀವೇನಾದರೂ ಪೂರ್ತಿಯಾಗಿ ಹೊರಗಡೆ ಇಟ್ಕೊಂಡ್ರೆ ತುಂಬ ಬೇಗ ಅರಳೋಗುತ್ತೆ. ಹಬ್ಬದವರೆಗೂ ಚೆನ್ನಾಗಿ ಫ್ರೆಶ್ ಆಗಿ ಹಾರ ಇರೋದಿಲ್ಲ. ಇವಾಗ ಹಾರ ರೆಡಿಯಾಗಿದೆ. ಕೊನೆಯಲ್ಲಿ ನಾವು ಲಕ್ಷ್ಮಿಗೆ ಹಾಕಬೇಕಲ್ವ, ಹಿಂದೆ ಕತ್ತ ಹತ್ರ ದಾರವನ್ನು ಎಕ್ಸ್ಟ್ರಾ ಬಿಟ್ಕೊಬೇಕು. ಹಾಗಾಗಿ ಇಲ್ಲಿ ಕೂಡ ನಾನು ಎಕ್ಸ್ಟ್ರಾ ದಾರವನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ದಾರವನ್ನು ಅಟ್ಯಾಚ್ ಮಾಡುವಾಗ ಸ್ವಲ್ಪ ಉದ್ದವಾಗಿಯೇ ದಾರನ ಅಟ್ಯಾಚ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಅಲಂಕಾರ ಮಾಡುವಾಗ ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದ ಮಾಡ್ಕೊಬೋದು, ಅಥವಾ ಸ್ವಲ್ಪ ಮೇಲಕ್ಕೆ ಬೇಕು ಅಂದರೆ ಮೇಲಕ್ಕೆ ಮಾಡ್ಕೊಬೋದು. ನೋಡಿ, ಇವಾಗ ಹಾರ ತಯಾರಾಗಿದೆ. ತುಂಬ ಅಂದರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ ಲಕ್ಷ್ಮೀ ದೇವಿಗೆ ಹಾಕಿದಾಗ. ಮೊದಲೇ ಹೇಳ್ದಾಗೆ ನಾನು ಚಿಕ್ಕ ಹಾರವನ್ನು ಮಾಡಿ ತೋರಿಸಿದ್ದೀನಿ. ಮೂರು ಕಡೆ ಕನಕಾಂಬ್ರ ಹೂವು ಬಂದಿದೆ. ಇದೇ ರೀತಿ ಐದು ಕಡೆ ಕನಕಾಂಬ್ರ ಹೂವು ಬಂದರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಐದು ಕಡೆ ಕನಕಾಂಬ್ರ ಹೂವು ಬಂದು ಆ ಹಾರ ಸ್ವಲ್ಪ ದೊಡ್ಡದಾಗಬೇಕು ಅಂದರೆ ಇನ್ನೂರೈವತ್ತು ಗ್ರಾಮ್ ಹೂವು ಮಿನಿಮಮ್ ಬೇಕಾಗತ್ತೆ. ನಾನಿಲ್ಲಿ ನೂರೈವತ್ತು ಗ್ರಾಮ್ ಹೂವಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನಿಮಗೆ ಸುತ್ತೋದಕ್ಕೆ ಬರಲಿಲ್ಲ ಅಂದರೆ ಮೊದಲೇ ಹೇಳ್ದಾಗೆ ಸೂಜಿಯಲ್ಲಿ ಪೋಣಿಸ್ಕೊಂಡು ಕೂಡ ಹಾರವನ್ನು ತಯಾರು ಮಾಡ್ಕೊಳ್ಳಿ, ಚೆನ್ನಾಗೇ ಬರುತ್ತೆ. ಹಬ್ಬದ ಟೈಮಲ್ಲಿ ಎಲ್ಲ ಹೂಗಳ ರೇಟು ಕೂಡ ಜಾಸ್ತಿ ಇದ್ದೇ ಇರುತ್ತೆ. ಅದರಲ್ಲಿ ಮಲ್ಲಿಗೆ ಕನಕಾಂಬ್ರ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಹೌದು. ಆದರೆ ಎಲ್ಲ ಹೂಗಳನ್ನು ಹಾಕಿ ಆ ಅಲಂಕಾರವನ್ನು ಏನು ಕಾಣಿಸ್ತಾ ಇರೋ ರೀತಿ ಮಾಡೋದ್ರ ಬದಲು ಈ ಮಲ್ಲಿಗೆ ಹಾರವನ್ನು ಒಂದು ಹಾಕಿದ್ರೆ ಸಾಕು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿವಾಗ ಕಳೆದ ಮೂರು ವರ್ಷಗಳು ನಾನು ಯಾವ ರೀತಿ ಹಾರವನ್ನು ಮಾಡಿ ಹಾಕಿ ಲಕ್ಷ್ಮಿಯನ್ನು ಅಲಂಕಾರ ಮಾಡಿದ್ದೀನಿ ಅನ್ನೋದನ್ನು ಫೋಟೋಗಳ ಮುಖಾಂತರ ತೋರಿಸಿದ್ದೀನಿ. ನೀವು ಕೂಡ ಈ ಸಲ ನಿಮ್ಮ ಕೈಯಾರ ಲಕ್ಷ್ಮಿಗೆ ಹಾರವನ್ನು ಮಾಡಿ ಹಾಕಿ ಪೂಜೆ ಮಾಡ್ತೀರಾ ಅಂತ ಭಾವಿಸ್ತೀನಿ. ಆ ಲಕ್ಷ್ಮೀ ದೇವಿ ನಿಮ್ಮೆಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಸೊ ಈ ಹಾರವನ್ನು ಯಾವ ರೀತಿ ಎತ್ತಿಡ್ತೀನಿ ಅನ್ನೋದನ್ನು ಕೂಡ ಇದೇ ವ್ಲಾಗಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ಸೇಮ್ ಅದೇ ಬಾಕ್ಸಲ್ಲಿ ನಾವು ಚಿಕ್ಕ ಚಿಕ್ಕದಾಗಿ ದಿಂಡನ್ನು ಮಾಡಿಕೊಂಡು ಯಾವ ರೀತಿ ಎತ್ತಿಟ್ವಲ್ಲ ಅದೇ ರೀತಿ ಬಟ್ಟೆಯನ್ನು ಕೆಳಗಡೆ ಹಾಕಿ ಆನಂತರ ಹೂವಿನ ಹಾರವನ್ನು ಆ ಬಟ್ಟೆಯ ಒಳಗಡೆ ಇಟ್ಟು ಮೇಲೂ ಕೂಡ ಬಟ್ಟೆಯಿಂದ ಕವರ್ ಮಾಡಿ ಬಾಕ್ಸ್ ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಟ್ಕೊಳ್ಳಿ. ಸೋಮವಾರದ ದಿವಸ ನೀವು ಹಾರವನ್ನು ಸುತ್ತಿ ಎತ್ತಿಟ್ಟರು ಕೂಡ ಶುಕ್ರವಾರದವರೆಗೂ ತುಂಬಾ ಫ್ರೆಶ್ ಆಗಿರುತ್ತೆ, ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ. ಬೆಳಗ್ಗೆ ದೇವ್ರಿಗೆ ಹಾರ ಹಾಕಿದ್ರು ಸಂಜೆ ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೂ ಕೂಡ ಫ್ರೆಶ್ ಆಗಿ ಇರುತ್ತೆ ಹಾರ. ಇದೇ ರೀತಿ ನೀವು ಕಟ್ಟಿರೋ ಅಂಥ ಬೇರೆ ಹೂಗಳನ್ನೂ ಕೂಡ ಎತ್ತಿಟ್ಕೋಬೋದು. ಸೊ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ವರಮಹಾಲಕ್ಷ್ಮಿಗೆ ಯಾವ ರೀತಿ ಮಲ್ಲಿಗೆ ದಿಂಡಿನ ಹಾರವನ್ನು ಸುತ್ತಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.